ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Welcome to Akash kitchen. ನಾನಿವತ್ತು ಆರೋಗ್ಯಕರ ರಾಗಿ ಬಾಯಿ ಹಲ್ವ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ನೀವು ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ, ಹೇಗೆ ಮಾಡೋದು, ಏನೆಲ್ಲ ಬೇಕು ಅಂತ ನೋಡೋಣ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕೇಳಿದರು ಇದನ್ನು ಹೇಗೆ ಮಾಡೋದು ಅಂತ ತೋರಿಸಿ ಅಂತ. ಸೊ ಟ್ರೈ ಮಾಡ್ತಾಯಿದ್ದೀನಿ. ಈಗ ಹೇಗೆ ಮಾಡೋದಂತ ನೋಡೋಣ. ನೋಡಿ, ಒಂದು ಗ್ಲಾಸಷ್ಟು ರಾಗಿನ ನೆನೆಸಿಟ್ಕೊಂಡಿದ್ದೀನಿ. ಕ್ಲೀನಾಗಿ ತೊಳೆದ್ಬಿಟ್ಟು ಅದರಲ್ಲಿರೋ ಡಸ್ಟ್ ಎಲ್ಲ ಒಂದು ಮೂರು ನಾಲ್ಕು ಸಲ ತೊಳೆದು ಡಸ್ಟೆಲ್ಲ ಇದು ಮಾಡಿ ನೋಡಿ ಈ ಥರ ನೆನೆಯಕ್ಕೆ ಬಿಟ್ಕೊಂಡಿದ್ದೀನಿ. ಒಂದು ಗ್ಲಾಸ್ ನೀರು ಸೇರಿಸ್ಕೊಂಡು ಮ್ಯಾಕ್ಸಿಮಮ್ ಒಂದು ಫೈವ್ ಸಿಕ್ಸ್ ಅವರ್ಸ್ ಆದರೂ ನೆನೆಸಿಟ್ಕೊಬೇಕು ಇದನ್ನು. ಇವಾಗ ನಾನು ಇದನ್ನು ರುಬ್ಕೊಂಬರ್ತೀನಿ. ಇದ್ರ ಜೊತೆ ತೆಂಗಿನಕಾಯಿ ಸೇರಿಸ್ಕೊಂಡಿದ್ದೀನಿ. ಆ ವಿಡಿಯೋ ಇದು ಮಿಸ್ ಆಗಿದೆ, ಸಾರಿ. ಈಗ ಒಂದು ತೆಳುವಾಗಿರೋ ಬಟ್ಟೆಲಿ ಇದನ್ನು ಸೋಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಕ್ಲೀನಾಗಿ ಸೋಸ್ಕೊಳ್ಳಿ. ನೋಡಿ, ಈ ರೀತಿ ಕ್ಲೀನಾಗಿ ಸೋಸ್ಕೊತಾ ಇದ್ದೀನಿ ನಾನು. ಮತ್ತು ಅದರೊಳಗೆ ಇನ್ನೂ ಇತ್ತು ಅಂದರೆ ಇನ್ನೊಂದು ಸಲ ನೀವು ಮಿಕ್ಸಿ ಮಾಡ್ಕೊಳ್ಳಿ ಅದನ್ನು. ಈಗ ಒಂದು ಪಕ್ಕದಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನ್ ಇಟ್ಕೊಂಡು ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಬೆಲ್ಲ ಸೇರಿಸ್ಕೊಂಡಿದ್ದೀನಿ. ನೋಡಿ, ಬೆಲ್ಲ ಸೇರಿಸ್ಕೊಂಡು ಇದನ್ನು ಕರ್ಗಾಕ್ಬಿಡ್ತೀನಿ. ಇದು ಬೆಲ್ಲ ಚೆನ್ನಾಗಿ ಕರಗಬೇಕು, ಪಾಕ ಬರಬೇಕಂತ ಏನಿಲ್ಲ, ಜಸ್ಟ್ ಕರಗಿದ್ರೆ ಸಾಕು. ನೋಡಿ, ಇದು ಕರಗಿದೆ. ಈಗ ನಾನು ಹಾಲು ಸೇರಿಸ್ಕೊತಾ ಇದ್ದೀನಿ. ನಾವು ರಾಗಿ ಮತ್ತು ತೆಂಗಿನಕಾಯಿ ಮಿಕ್ಸ್ ಮಾಡ್ಕೊಂಡು ರುಬ್ಕೊಂಬಂದಿದ್ವಲ್ಲ, ಸೋಸ್ಕೊಂಡು ಇಟ್ಟಿದ್ವಲ್ಲ, ಹಾಲು ಸೇರಿಸ್ಕೊತಾ ಇದ್ದೀನಿ. ನೀವು ಕೈ ಬಿಡೋಕೆ ಹೋಗ್ಬಿಡಿ, ಯಾವುದೇ ಕಾರಣಕ್ಕೂ ತಿರುಗಿಸ್ದಲೇ ಇರಿ. ನೀವು ಕೈ ಬಿಟ್ಟರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಸೊ ನೀವು ಇದನ್ನು ತಿರುಗಿಸ್ತಲೇ ಇರಬೇಕು. ಕೈ ನಾವು ಮೈಸೂರು ಪಾಕ್ ಮಾಡಬೇಕಾದ್ರೆ ತಿರುಗಿಸ್ತಾ ಇರ್ತೀವಲ್ಲ, ಸೊ ಅದೇ ರೀತಿ ತಿರುಗಿಸ್ತಾ ಇರಿ, ಇದು ಗಟ್ಟಿ ಬರೋವರೆಗೂ. ನೋಡಿ, ಇದು ಗಟ್ಟಿ ಆಯ್ತಾ ಬಂತು. ಹೈ ಫ್ಲೇಮಲ್ಲಿ ಬೇಡ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಇದು ಮಾಡ್ಕೊಳ್ಳಿ. ನೋಡಿ, ತಿರುಗಿಸ್ತಾ ತಿರುಗಿ ಯಾವುದೋ ಒಂದು ಸ್ವಲ್ಪನೂ ಗಂಟಿಲ್ಲ, ಆ ರೀತಿ ಬಂದಿದೆ. ನಾವು ಕೈ ಬಿಟ್ಟರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಗ ತಿರುಗಿಸ್ತಾ ಇರಿ ನೀವು. ನೋಡಿ, ಇವಾಗ ಇದು ಆಗ್ತಾ ಬಂದಿದೆ. ಈಗ ನಾನು ಏಲಕ್ಕಿ ಪುಡಿ ಸೇರಿಸ್ಕೊತೀನಿ. ಇದಕ್ಕೆ ಎರಡು ಮೂರು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ.
ಈಗ ಒಂದು ಸ್ಪೂನ್ ತುಪ್ಪ ಸೇರಿಸ್ಕೊಂತಿದ್ದೀನಿ. ಇದು ಹೆಲ್ತಿಗೆ ತುಂಬ ಒಳ್ಳೆಯದು. ರಾಗಿ ತಿನ್ನಲ್ಲ ಅನ್ನೋ ಮಕ್ಕಳಿಗೆ ಈ ರೀತಿ ಮಾಡಿಕೊಡಿ, ಖಂಡಿತ ಮಕ್ಳಿಗೆ ಇಷ್ಟ ಆಗುತ್ತೆ. ನೋಡಿ, ಇಷ್ಟ ಆದರೆ ಸಾಕು. ಒಂದು ತುಪ್ಪ ಒಂದು ಪ್ಲೇಟ್ಗೆ ತುಪ್ಪ ಸರ್ವ್ಕೊಂಡು ಪ್ಲೇಟ್ ಇಟ್ಕೊತೀನಿ. ನೋಡಿ, ಇದಾಗಿದೆ. ಇದು ಇದನ್ನು ತಟ್ಟೆಗೆ ಹಾಕಂತ ಇದ್ದೀನಿ ನಾನು. ತಣ್ಣಗೆ ಹಾಕ್ಬಿಡೋಣ. ಮ್ಯಾಕ್ಸಿಮಮ್ ಒಂದು ತ್ರೀ ಫೋರ್ ಅವರ್ಸ್ ಆದರೂ ಇದು ತಣ್ಣಗಾಗಬೇಕು. ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಬೇಗ ತಣ್ಣಗಾಗುತ್ತೆ. ಒಂದು ಸಲ ಟ್ರೈ ಮಾಡಿ, ನಿಮಗೆ ಖಂಡಿತ ಈ ವಿಡಿಯೋ ಇಷ್ಟ ಆಗುತ್ತೆ. ಇದು ಆರೋಗ್ಯಕ್ಕಾಗಿರೋ ರೆಸಿಪಿ. ವಿಡಿಯೋ ನೋಡಿ.